ವಿಶ್ವಮಾನವ ರಾಷ್ಟ್ರಕವಿ ಜ್ಞಾನಪೀಠ ಪುರಸ್ಕೃತರಾದ ಗೌರವಾನ್ವಿತ ಕುವೆಂಪುರವರ ಜನ್ಮದಿನಾಚರಣೆ ಆಚರಿಸದೆ ಅಪಮಾನ ಮಾಡಿ ನಿರ್ಲಕ್ಷ್ಯ ವಹಿಸಿರುವ ಬಗ್ಗೆ ಖಂಡಿಸುತ್ತೇನೆ. ಇದಕ್ಕೆ ಒಂದು ವಾರದಲ್ಲಿ ಸೂಕ್ತ ಉತ್ತರ ನೀಡಬೇಕು ಎಂದು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅರುಣ್ ಕುಮಾರ್ ಮನವಿ ನೀಡಿದರು. ಶಿಡ್ಲಘಟ್ಟ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ನೀಡಿ, ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ವಿಶ್ವಮಾನವ ರಾಷ್ಟ್ರಕವಿ ಜ್ಞಾನಪೀಠ ಪುರಸ್ಕೃತರಾದ ಗೌರವಾನ್ವಿತ ಕುವೆಂಪುರವರ ಜನ್ಮದಿನಾಚರಣೆ ಆಚರಣೆ ಮಾಡಲು ಸರ್ಕಾರವು ಸುತ್ತೋಲೆಯನ್ನು ಹೊರಡಿಸಿದ್ದರೂ, ಶಿಡ್ಲಘಟ್ಟ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸುಮಾರು ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡದೆ ಅಪಮಾನ ಮಾಡಿ ನಿರ್ಲಕ್ಷ್ಯ ವಹಿಸಿ ನೀತಿ ಧೋರಣೆ ತೋರಿದ್ದಾರೆ. ಸರ್ಕಾರದ ಸುತ್ತೋಲೆಯನ್ನು ಧಿಕ್ಕರಿಸಿರುವುದರ ಜೊತೆಗೆ ನಮ್ಮ ನಾಡು ನುಡಿಯನ್ನು ಜೀವನಾಡಿಯಾದ ಕುವೆಂಪುರವರ ಐಕ್ಯತೆಗೆ ಧಕ್ಕೆ ತರುವಂತಾಗಿರುವುದು ಶೋಚನೀಯ ಸಂಗತಿ. ಆದ್ದರಿಂದ ಈ ವಿಚಾರವನ್ನು ತಾವುಗಳು ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ನವೀನ್ ಕುಮಾರ್, ಅಶೋಕ್, ಮಂಜುನಾಥ್, ಎಸ್ ಎಂ ರಮೇಶ್, ಕದಿರಪ್ಪ ಮುಂತಾದವರು ಇದ್ದರು.
ಆ ನಿಟ್ಟಿನಲ್ಲಿ ಅವ್ರಿಗೆ ಈ ರೀತಿ ನೆಕ್ಸ್ಟ್ ಅಪಮಾನ ಆಗದೇ ಇರೋ ರೀತಿಯಲ್ಲಿ ತಾವು ಕಟ್ಟೆಚ್ಚರವಾಗಿ ಒಂದು ವಹಿಸಬೇಕಾಗುತ್ತೆ. ಜೊತೆಗೆ ಇದೆಷ್ಟು ದಿನಕ್ಕೆ ಎಷ್ಟು ದಿನ ಒಳಗಡೆ ನಮಗೆ ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀರಿ ಅನ್ನೋದನ್ನ ಬಹಳ ಮುಖ್ಯ ಆಗುತ್ತೆ. ನಾವು ಮನವಿ ಪತ್ರ ಕೊಡೋದು ಮುಖ್ಯನಲ್ಲ, ಅದಕ್ಕೆ ನೀವು ಕೂಡ ಹೊಣೆ ಆಗಬಾರ್ದು ಅನ್ನೋ ಒಂದು ಹಿತದೃಷ್ಟಿಯಿಂದ ನಿಮ್ಮ ಹತ್ರ ಒಂದು ಮನವಿ ಮಾಡ್ಲಿಕ್ಕೆ ಬಯಸ್ತೇವೆ. ಈ ಕೂಡಲೇ ಸಂಬಂಧಪಟ್ಟ ಪಿ ಡಿ ಒಗಳ ಮೇಲೆ ಯಾವ ರೀತಿ ಶೋಕಾಸ್ ನೋಟಿಸ್ ಕೊಡ್ತಾರೋ ಅಥವಾ ಇನ್ನೊಂದು ಮತ್ತೊಂದನ್ನು ತಗೊಂಡು ಸಂಬಂಧಪಟ್ಟ ಮೇಲಾಧಿಕಾರಿಗೆ ನೀವು ಶಿಫಾರಸು ಮಾಡಿ ನಮಗೂ ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ನೀವು ಕೊಡಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ, ಈ ಒಂದು ಇವತ್ತೇನೋ ಅವ್ರ ಮೇಲೆ ಒಂದು ಸಾಕಷ್ಟು ಜನ ಅದ್- ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಇದು ಕ್ರಮ ಕೈಗೊಳ್ತೀರ, ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ದಿನ ಇನ್ನು ಬೇರೆ ರೀತಿ ಆಗದಿರೋ ರೀತಿ ಅದು ಒಂದು ರೀತಿ ಎಚ್ಚರಿಕೆ ವಹಿಸ್ಕೊಳ್ಳೋಕೆ ಒಂದು ದಾರಿ ಆಗ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾ, ದಯವಿಟ್ಟು ಇವತ್ತು ನಾವು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯಿಂದ ತಮಗೆ ಈ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೀವಿ. ಒಂದು ವೇಳೆ ಏನಾದರೂ ನೀವು ಇದು ಇದ್ರ ಮೇಲೆ ಶಿಸ್ತು ಕ್ರಮ ಕೈಗೊಂಡಿಲ್ಲ ಅನ್ನೋದಾದ್ರೆ ನಿಮ್ಮ ಕಚೇರಿ ಮುಂದೆ ನಿಮ್ಮನ್ನೇ ನೇರವಾಗಿ ಹೊಣೆಗಾರನನ್ನು ಮಾಡಿ ಇಲ್ಲಿ ಪ್ರತಿಭಟನೆಯನ್ನ ನಾವು ಉಗ್ರವಾದ ರೂಪದಲ್ಲಿ ತಗೊಂಡು ಹೋಗುವಂಥ ವ್ಯವಸ್ಥೆನ ಇವತ್ತು ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಮಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ದಯವಿಟ್ಟು ತಕ್ಷಣ ಅವ್ರು ಸಂಬಂಧಪಟ್ಟ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇವತ್ತಿಗೆ ನಿಮಗೆ ನಮ್ಮ ಸಂಘಟನೆ
ಒಂದು ಗಮನ ಸೆಳೀತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಖಂಡಿತ ಈ ವಿಚಾರದಲ್ಲಿ ನಾನು ಒಂದು ವಾರದ ಒಳಗಡೆ ಯಾವ ಪಂಚಾಯತಿನಲ್ಲಿ ಈ ಕಾರ್ಯವನ್ನು ಮಾಡಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ತಗೊಂಡು ಅವರ ಮೇಲೆ ಶಿಸ್ತು ಕ್ರಮಕ್ಕೆ ಶಿ ಮೇಲಧಿಕಾರಿಗಳಿಗೆ ನಾನು ಶಿಫಾರಸನ್ನು ಖಂಡಿತ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ನಮಗೆ ಕೊಡ್ತಾ ಇದ್ದಾರೆ. ಮುಂದೆ ಈ ರೀತಿ ಆಗದೇ ಇರತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ನಾವು ವಹಿಸ್ತೀವಿ ಅಂತಕ್ಕಂಥ ಮಾತನ್ನು ನಮಗೆ
ಅದಕ್ಕೆ ದಯವಿಟ್ಟು ಆಗ್ಬೇಕು. ಯಾಕಂದರೆ ಇವತ್ತು ಮಾಡಿರ್ತಕ್ಕಂಥ ಅಪಮಾನ ಇದು ಒಬ್ಬ ಸಾಮಾನ್ಯದ ವ್ಯಕ್ತಿಗಲ್ಲ, ಆಯ್ತಲ್ವ? ಒಬ್ಬ ರಾಷ್ಟ್ರಕವಿ ಅವ್ರ ವಿಶ್ವಕ್ಕೆ ಒಬ್ಬ ಒಂದು ಸಂದೇಶವನ್ನು ಸಾರಿಸ್ತಕ್ಕಂಥ ಒಂದು ವ್ಯಕ್ತಿನ ಎಷ್ಟು ಯಾವ ರೀತಿ ಅಪಮಾನ ಮಾಡಿದ್ದಾರೆ ಅಂತಂದರೆ ಇದು ಒಂಥರ ಈ ಏನೋ ಐಕ್ಯತೆಗೆ ಧಕ್ಕೆ ತರುವಂಥದ್ದು ಒಂದು ವಿಚಾರ ಆಗಿದೆ. ಈ ನಾಡಿನ ಐಕ್ಯತೆಗೆ ಧಕ್ಕೆ ತಂದಿರೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅವ್ರು ಮಾಡ್ತಕ್ಕಂಥ ಅಪಮಾನ ಇವತ್ತು ಬರೀ ಅವ್ರೊಬ್ಬರಿಗೆ ಅಲ್ಲ, ಈ ನಾಡಿನ ಪ್ರತಿಯೊಬ್ಬರಿಗೂ ನಾಡಿಗೆ ಅಪಮ ಅಪಮಾನ ಮಾಡ್ತಕ್ಕಂಥ ಒಂದು ಸಂಗತಿ ಆಗಿದೆ. ದಯವಿಟ್ಟು ಇದಕ್ಕೆ ಗಂಭೀರವಾಗಿ ತಗೋಬೇಕು, ಕೂಡಲೇ ಆಕ್ಷನ್ ತಗೋಬೇಕು ಸರ್. ಇಲ್ಲಾಂದ್ರೆ ಅದು ಮುಂದಿನ ರೀತಿ ಬೇರೆ ರೀತಿ ದಾರಿ ಹೋಗುವಂಥದ್ದು ಬೇಡ ಅನ್ನೋ ರೀತಿಯಲ್ಲಿ.